Taste Daily. Taste the Daily.
ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರಕ್ಕೂ ಸಂಬಂಧಪಟ್ಟಂತೆ ಮಾತನಾಡಿದ್ದಾರೆ ಡಿಸಿಎಂ ಡಿಕೆಶಿ. ಸರ್ಕಾರದ ನಿರ್ಧಾರ ವಿರೋಧಿಸಿದ ಬಿಜೆಪಿಗೆ ಡಿಕೆಶಿ ಸವಾಲು ಹಾಕಿದ್ದಾರೆ. ಒಂದು ನಾಳೆ ನಾಡಿದ್ದು ನಾನು ಕಾನೂನು ತಂದು ತೋರಿಸ್ತೀನಿ, ಅವರೇ ಮಾಡಿರುವಂಥ ಕಾನೂನು ತಂದು ನಾನು ಕೊಡ್ತೀನಿ ಅವ್ರ ಮುಂದೆ. ಇವಿಎಂ ಅಥವಾ ಬ್ಯಾಲೆಟ್ ಅಂತ ಅವರೇ ಮಾಡಿರೋದು, ಇವರೇ ಬ್ಯಾಲೆಟು ಮಾಡಿದ್ದು ಇವಿಎಂ ಮಾಡಿದ್ದು ಅಂತ ಹೇಳಿ ಕಿಡಿಕಾರಿದ್ದಾರೆ.
ನಾನು ನಾಳೆನೋ ನಾಳಿದ್ದೋ ಕಾನೂನು ತಂದು ತೋರಿಸ್ತೀನಿ.
ಈಗ ಬಂದಿನಿ.
ಬಿಜೆಪಿಯವರು ಯಾಕೆ ಮಾಡಿದ್ರು?
ಇರೋದು ಇಬ್ಬರು ಇದ್ದೀವಿ ಇಲ್ಲಿ.
ಬಿಜೆಪಿಯವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಬ್ಯಾಲೆಟ್ ಆರ್ ಇವಿಎಂ ಅಂತ ಮಾಡಿದ್ರೆ ಯಾಕೆ ಮಾಡಿದ್ರು?
ಲೋಗ ಈ ಕಡೆ ತೊಗೊಳ್ಳಿ ಸರ್.
ಬ್ಯಾಲೆಟ್ ತಪ್ಪೇನಿದೆ?
ರಾಜ್ಯ ಈಗ ಬಂದಿನಿ.
ನಾನು ನಾಳೆನೋ ನಾಳಿದ್ದೋ ಕಾನೂನು ತಂದು ತೋರಿಸ್ತೀನಿ. ಬಿಜೆಪಿಯವರು ಯಾಕೆ ಮಾಡಿದ್ರು?
ಇರೋದು ಇಬ್ಬರು ಇದ್ದೀವಿ ಇಲ್ಲಿ.
ಬಿಜೆಪಿಯವರು ಅದನ್ನ ಆಕ್ಟ್ ಮಾಡ್ಬೇಕಾದ್ರೆ ಲೋಕಲ್ ಬಾಡೀಸ್ ಅಲ್ಲಿ ಬ್ಯಾಲೆಟ್ ಆರ್ ಇವಿಎಂ ಅಂತ ಮಾಡಿದ್ರೆ ಯಾಕೆ ಮಾಡಿದ್ರು?
ಲೋಗ ಈ ಕಡೆ ತೊಗೊಳ್ಳಿ ಸರ್.
ಬ್ಯಾಲೆಟ್ ತಪ್ಪೇನಿದೆ?
ರಾಜ್ಯ ಈಗ.
ನಾನು.